ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡರ ಮಾಡಲು ಒಂದು swift V D I car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರ್ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ನಿಮಗೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕಾಲ್ ಮಾಡ್ತಿದ್ದಾರೆ, ಇದಕ್ಕೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ನಾವು ರಿಸೀವ್ ಕೂಡ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಆಗಿದ್ದು ಏನಕ್ಕೆ ಹಾಕಿದ್ವು ಅಂದರೆ ಈ ನಂಬರ್ನ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೋತಾರಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅದೊಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ವೀಕ್ಷಕರೇ.
ಸರ್.
ಹಾಂ, ಹೇಳಿ ಸರ್, ಅದು ಯಾವ್ದು swift ವಿ ಡಿ ಐನಾ?
ಹಾಂ, swift V D
okay, ಯಾವ್ದು ಮಾಡಲು?
two thousand twelve.
ಎರಡು ಸಾವಿರದ ಹನ್ನೆರಡು.
ಹಾಂ, ಎರಡು ಸಾವಿರದ ಹನ್ನೆರಡು.
ಓಕೆ ಸರ್, ಓನರ್ ಎಷ್ಟಾಗ್ಯಾರ ಗಾಡಿಗೆ?
Owner third owner sir.
ಮೂರು?
ಹಾಂ ಸರ್.
ಈಗ ತಗೊಳ್ಳೋದು ನಾಲ್ಕಾ?
ಹಾಂ, ಇದು ತೊಗೊಂಡ್ರೆ ನಾಲ್ಕು.
ನಿಮ್ಮ ಹೆಸರಲ್ಲಿ ಇದೆಯಾ ಮೂರು ತರ್ಡ್ ಓನರಲ್ಲಿ?
ಹಾಂ, ನಮ್ಮ ಹೆಸರಲ್ಲಿ.
Okay, R C card original ಇದೆಯಾ?
ಹಾಂ ಸರ್, ವರ್ಷಗಳು ಒರಿಜಿನಲ್ ಇದೆ.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಸರ್, ತ್ರೀ ಲ್ಯಾಕ್ ಓಡಿದೆ.
ಮೂರು ಲಕ್ಷ?
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಟೈರ್ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಇದೆ ಸರ್.
ಎಷ್ಟು?
ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಇದೆ.
ಅಂದರೆ ಇನ್ನು ಕಾಲು ಪರ್ಸೆಂಟ್ ಇದ್ದಾವೆ?
ಹಾಂ ಸರ್.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ ಸರ್, ಎಲ್ಲ ಇದೆ.
Okay, F C insurance?
Sir, ಇನ್ನೂ ಒಂದು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಇರ್ಬೋದು.
ಯಾವುದು?
ಇದು ಇನ್ಸೂರೆನ್ಸ್ ಅದೆಲ್ಲ.
ಹಾಂ, ಇನ್ನೊಂದು ಮೂರ್ನಾಲ್ಕು ತಿಂಗಳು ಇರ್ಬೋದಾ?
ಹಾಂ ಸರ್, ಇನ್ನೂ ಮೂರು ನಾಲ್ಕು ತಿಂಗಳು ಇದೆ.
Okay, engine condition?
Sir, engine condition good condition.
ಏನು ಪ್ರಾಬ್ಲಮ್ ಇಲ್ಲ, ರನ್ನಿಂಗ್ ಇದೆಯಾ ಈಗ?
ಹಾಂ, ರನ್ನಿಂಗ್ ಇದೆ ಸರ್ car.
ಹಾಂ ಹಾಂ ಬಾಡಿ ಲೈನ್ ಎಲ್ಲ ಹೆಂಗಿದೆ?
ಹಾಂ ಸರ್.
ಬಾಡಿ ಲೈನ್ ಏನಾದರೂ dent, scratch, tinkering?
Dent scratch ಹಿಂದಿನ ಸ್ವಲ್ಪ ಬಂಪರು.
ಹಾಂ.
ಬಂಪರ್ ಡೆಂಟ್ ಆಗಿಲ್ಲ, ಸುಮ್ಮನೆ ಸ್ವಲ್ಪ ಅದು ಲೂಸ್ ಆಗಿತ್ತು, ಫಿಟ್ ಮಾಡಿದ್ದೀವಿ.
ಅಲ್ಲ, ಅಂಥವಲ್ಲ ಏನಿಲ್ಲ, ಆಕ್ಸಿಡೆಂಟು ರೀಪೇಂಟ್ ಆ ಥರ ಏನಾಗಿಲ್ಲ?
ರಿಪೇಂಟ್ ಅದೇನೂ ಇಲ್ಲ.
ಹ್ಞೂ, ಒರಿಜಿನಾಲಿಟಿ ಇದೆಯಾ?
ಹಾಂ, ಒರಿಜಿನಲ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಎಕ್ಸ್ಟ್ರಾ?
ಎಕ್ಸ್ಟ್ರಾ ಏನಾದರೂ ಫಿಟ್ಟಿಂಗ್ಸ್ ಮಾಡಿಸಿರಾ?
ಇಲ್ಲ ಸರ್, ಏನೂ ಮಾಡ್ಸಿಲ್ಲ.
ಏನಿಲ್ಲ?
ಏನೂ ಇಲ್ಲ.
ಓಕೆ, ಎಲ್ಲ ಎ ಸಿ, ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಎಲ್ಲ ಓಕೆ, ಆನ್ ಇದೆ.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ ಸರ್?
ಏನೂ ಇಲ್ಲ ಸರ್, ಲೋನ್ ಇಲ್ಲ.
ಫುಲ್ ಕ್ಯಾಶಲ್ಲಿ ಇದೆಯಾ?
ಹಾಂ, ಫುಲ್ ಕ್ಯಾಶಲ್ಲಿ.
ಓಕೆ, ಇರೋದೆಲ್ಲಿ ಗಾಡಿ ಇವಾಗ?
ಇದು ಅಫ್ಜಲ್ಪುರ್, ಗುಲ್ಬರ್ಗ ಡಿಸ್ಟ್ರಿಕ್ಟ್.
ಗುಲ್ಬರ್ಗ ಡಿಸ್ಟಿಕ್ಕು, ಅಫ್ಜಲ್ಪುರ.
ಹಾಂ, ಅಫ್ಜಲ್ಪುರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಮೂರು ಅರವತ್ತು.
ಮೂರು ಅರವತ್ತು?
ಹಾಂ, ತ್ರೀ ಥರ್ಟಿ ಬಂದರೆ ಬಿಡ್ಬೋದು ಅಂತ.
ಮೂರು ಮೂವತ್ತು ಬಂದರೆ ಬಿಡ್ಬೋದಾ?
ಹಾಂ, ಹೌದು.
ಹಾಂ ಹಾಂ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ.
ಹ್ಞೂ, ಓಕೆ ಸರ್.